ತಾಲೂಕಿನ ಬೆಳಗೇರಿ ಗ್ರಾಮದಲ್ಲಿ ಇರ್ತಕ್ಕಂಥ ಇದು ಪ್ರೈಮರಿ ಮತ್ತು ಹೈಸ್ಕೂಲ್ ನಡೀತಕ್ಕಂಥ ಸ್ಥಳ. ಈ ಸ್ಥಳದಲ್ಲಿ ಸುಮಾರು ಹುಡುಗರು 500ಕ್ಕಿಂತ ಹೆಚ್ಚಿಗೆ ಪ್ರೈಮರಿ ಅವ, 180ಕ್ಕೂ ಹೆಚ್ಚಿಗೆ ಹೈಸ್ಕೂಲ್ ಹುಡುಗರು ಇದ್ರು ಕೂಡ ಈ ಸ್ಥಳ ಸರಿ ಹೋಗೋದ ಸಹ ಕಾರಣ ಏನಾಗದಂದ್ರೆ ಹೊರಗಡೆ ಯಾವುದು ರಂಗಮಂದಿರ ಅಂತ ಏನು ಗ್ರಾಮಸ್ಥರು ನಿರ್ಮಾಣ ಮಾಡಿರ್ತಕ್ಕಂಥ, ಪಂಚಾಯತ್ ನಿರ್ಮಾಣ ಮಾಡಿರ್ತಕ್ಕಂಥ ಆ ರಂಗಮಂದಿರದಲ್ಲಿ ಕುಳಿತು ಪಾಠ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗ್ಯದ. ಈ ಹಿಂದೆ ಇರ್ತಕ್ಕಂಥ ಹಳೆ ಬಿಲ್ಡಿಂಗ್ ಏನೋ ಗ್ರಾಮದಲ್ಲಿ ಇರ್ತಕ್ಕಂಥ ನಟ್ ನಡ್ಬರ್ ಗ್ರಾಮದಲ್ಲಿ ಇರ್ತಕ್ಕಂಥ ಆ ಬಿಲ್ಡಿಂಗು ಶಿಥಿಲಗೊಂಡಿರ್ತ ಕಾರಣ 2 ವರ್ಷಲಿಂದ ಪಾಠ ಇಲ್ಲಿ ಕೇಳ್ತಕ್ಕಂಥ ಪರಿಸ್ಥಿತಿ ಅದ. ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮಸ್ಥರು, SDMC ಅವರು ದೂರವಾಣಿ ಮುಖಾಂತರ ಕರೆ ಮಾಡಿ ಮನವಿ ಕೊಟ್ಟರು ಕೂಡ ಇಲ್ಲಿವರೆಗೆ ಸ್ಪಂದಿಸಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ತಂದಾಗ ಸ್ಥಳಕ್ಕೆ ಬಂದು ನೋಡಿದಾಗ ಇಲ್ಲಿ 2 ಬಿಲ್ಡಿಂಗ್ ನಡ್ಲಿಕತ್ತಾವ, 2 ಕೋಣೆ ನಡೀತಾವ, ಅದು ಕೂಡ ಚೆತ್ತಾಗಿಲ್ಲ, ಏನು ಅರ್ಧಂಬರ್ಧ ಕೆಲಸ ಹಾಕ್ಯಾರ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ಕಾರಣ ಆಮೇಲೆ ಆ ಬಿಲ್ಡಿಂಗ್ ಕೂಡ ತಾತ್ಕಾಲಿಕವಾಗಿ ರಿಪೇರಿ ಮಾಡ್ಯಾರ. ಈಗ ಸದ್ಯ 4 ಕೋಣೆ ರೆಡಿ ಆಗಿದೆ. ಆದ್ರೆ ಹೈಸ್ಕೂಲ್ ಮಕ್ಕಳಲ್ಲಿ ಹೋದ್ರೆ ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಊಟದ ಗಿಟದ ಎಲ್ಲ ಅನುಕೂಲ ಆತ, ಇಲ್ಲಿ ಇರ್ಬೋದು. ಈ ತೆಗ್ಗು ಕೂಡ ಇಂಥ ಮುಚ್ಚಿಲ್ಲ ಅಂದಾಗ ಇದು ತೆಗ್ಗು ಕೂಡ ಅರ್ಧಂಬರ್ಧ ಮುಚ್ಚಿದಾರೆ. ಇದನ್ನು ಪೂರ್ತಿ ಕಂಪ್ಲೀಟ್ ಮುಚ್ಚತಕ್ಕಂಥ ಕೆಲಸಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕು. ಜಿಲ್ಲಾ ಪಂಚಾಯತ್ CO ಅವರು ಕೂಡ ಈ ಸ್ಕೂಲಿಗೆ ಭೇಟಿ ನೀಡ್ತಕ್ಕಂಥ ಕೆಲಸ ಮಾಡಬೇಕು. ಶಿಕ್ಷಣ ಇಲಾಖೆ BO ಮತ್ತು DDP ಅವರು ಕಚೇರಿ ಕುಂದ್ರದಂತ ಬಿಡಬೇಕು. ಮೀಟಿಂಗ್ ಮಾಡೋದನ್ನು ಬಿಟ್ಟು ಮಕ್ಕಳ ಕಡೆಗೆ ಗಮನ ಹರಿಸ್ತಕ್ಕಂಥ ಕೆಲಸ ಮಾಡಬೇಕು. ಈಗಾಗಲೇ ನಮ್ಮ ಜಿಲ್ಲೆ ಕೊನೆಯ ಸ್ಥಾನಕ್ಕೆ ಶಿಕ್ಷಣದಲ್ಲಿ SLC ಮತ್ತು PUCದಲ್ಲಿ ಶಿಕ್ಷಣ ಅಂತ ಕೊನೆಯ ಸ್ಥಾನಕ್ಕೆ ಬರಲಿಕ್ಕೆ ಕಾರಣ, ಮೂಲ ಕಾರಣ ಮೇಲಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಕಾರಣ. ಬಡವ್ರ ಮಕ್ಕಳು ಓದ್ತಾರೆ, ಇಲ್ಲಿ ಯಾರು MLA MP ಮಕ್ಕಳು ಓದಕ್ಕಲ್ಲ. ಅವ್ರ ಮಕ್ಕಳದನ್ನ ಶಿಕ್ಷಣ ಬಗ್ಗೆ ಏನದ, ಅವ್ರಿಗೇನು ಮೂಲಭೂತ ಸೌಕರ್ಯ ಅವಲ್ಲ, ಅವ್ರಿಗೆ ಅನುಕೂಲ ಆದಲ್ಲ ಅಂತಕ್ಕಂಥ ಕೇಳ್ತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡಬೇಕು. ಇಲ್ಲಿ ಇರ್ತಕ್ಕಂಥ ಬಂದ ಗ್ರಾಮ ಪಂಚಾಯತ್ಗಾರಾಗಲಿ, ಗ್ರಾಮದ ಮುಖಂಡರಾಗಲಿ, ಮಕ್ಕಳ ಪೇರೆಂಟ್ಸ್ಗಳಾಗಲಿ ಮತ್ತು SDMC ಅವ್ರು ಕರೆದ ಕೇಸಿ ಇಲ್ಲಿ ಸಭೆ ಮಾಡ್ತಕ್ಕಂಥ ಕೆಲಸ ಮಾಡಿದಾರೆ ಸರಿ. ತಕ್ಷಣ ಇದು ಕಾಮಗಾರಿ ಮಾಡಬೇಕು, ಹೊರಗೆ ಕುಂದ್ರಸ್ತಂತ ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ಈ ಮಕ್ಕಳನ್ನೆಲ್ಲ ತಗೊಂಡ್ ಕೇಸಿ ಪ್ರತಿಭಟನೆ ಮಾಡ್ಬೇಕಾತಂತಕ್ಕಂಥ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಸಿಂಟೆಕ್ಸ್ ಫುಲ್ ಅಂದ್ರೆ ಟೈಟ್ ನೀರು ಇಲ್ಲಿಗಿನ ಮಾಡ್ಬಿಟ್ಟು ಅಂದ್ರೆ ಇಲ್ಲಿ ಡೌನಿಗೆ.
ಇಲ್ಲಿ ಬಾ. ಸ್ಕೂಲಿಗೆ ಹೋಗಿಲ್ಲ ಯಾಕ? ಹೌದಾ? ಕಟಿಂಗ್ ಶಾಪ್ ನಿಮ್ದು? ಇಲ್ಲಿ ಕಟಿಂಗ್ ಮಾಡ್ಲಕ್ ಬನ್ನಿ.
ಅದು ಲೇಟ್ ಛತ್ ಬಿಡೋಣ, ಸುತ್ತಲ್ ಪ್ಲಾಸ್ಟರ್ ಮಾಡ್ಕೊಂಬಿಡ್ರಿ ಇಮಿಡಿಯೇಟ್ ಮೊದಲು. ಆಮೇಲೆ ಛತ್ ತೆಗಿಲಕ್ ಬರ್ತದ. ಇಲ್ಲಿ ತರ್ಗೇನು ಕೊಡ್ರಿ, ಯಾರೇನು ಕೊಡ್ರಿ. ಈತ ಅವ್ರು ಮಾಡಕ್ ಬರಲ್ಲ. ಯಾಕಂದ್ರೆ ಈತ ಏನಪ್ಪ ಈತ ಹೇಳಿ ಮಾಡಿಸ್ಬೋದು. ಈತ ಮಾಡಿದ್ಮೇಲೆ ಕೆಲಸ.
ಅದೊಂದು ರೂಮ್ ರೆಡಿ ಆದಣ ಅಂದ್ರೆ ಅದ್ರ ಎಲೆಕ್ಟ್ರಿಷಿಯನ್ ಸಾಮಾನು ಇಟ್ಕೊಂಡ್ರೆ ಅದು ಬೀಗ ಹಾಕಿದೆ.
ಹಾಂ, ಇದು ಅಡಿಗೆ ಕೋಣೆ.
ಇದೊಂದು ಅದೊಂದು ಇದು ಅಡಿಗೆ ಕೋಣೆ ನನಗೆ.
ಹ್ಞೂ
ಈಗ ಮೊದಲು ಇದೆಲ್ಲ ಓಪನ್ ಇತ್ತು ಇಲ್ಲಿ. ಇದ್ರ ಮ್ಯಾಲೆ ಬಂಡಿ ಸತಿ ಹಾಕಿ ಅಂಜುಗಳು ಒಳಗೆ ಬರ್ತೀವಿ ಇಲ್ಲಿ.
ಹಾಂ
ಎಲ್ಲ ರೆಡಿ ಮಾಡಿಸಿ ಬಂದು ಅವ್ರು ಕಾಲಿಡೋದು ಒಂದೇ ಕೆಲಸ ಇದ್ರ ಈಗ.
ಹಾಂ ಹಾಂ
ಇವು ಆದ್ರೆ ಒಂದು ಇದು ಬಂದ್ರೆ ಆದ್ರೆ ಪೂರ ಪ್ಯಾಕ್ ಮಾಡಿಸ್ಬಿಡ್ತಾವ. ಎರಡು ರೂಮ್ ಆದ್ರೆ ಪೂರ ವೆಲ್ಡಿಂಗ್ ಮಾಡಿಸಿ. ನಮ್ಮಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳಗೇರ.
ಹ್ಞೂ
ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳಗೇರದಲ್ಲಿ ನಮ್ಮ ಹೊಸದಾಗಿ ಹೈಸ್ಕೂಲ್ ಆಗಿದೆ. ಹೋದ ವರ್ಷ SSLC exam ಬರ್ತಿದ್ದಾರೆ. ಈಗ ನಮ್ಮ ಮಕ್ಕಳಿಗೆ ಇಲ್ಲಿ ಕೂಡಕ ಕೋಣೆಗಳಿಲ್ಲ. ಆಲ್ರೆಡಿ ಅಕ್ಷರಾವಿಷ್ಕಾರದಲ್ಲಿರ್ತಕ್ಕಂಥ ಬಿಲ್ಡಿಂಗು ಕಟ್ಟಡ ನಡೆದಿದೆ, ಸುಮಾರು 2 ವರ್ಷ ಆಗಿದೆ, ಇನ್ನೂ ಆದರೂ ಕಟ್ಟಡ ಮುಗುದಿಲ್ಲ. ಈಗ ನಮ್ಮ ಊರಲ್ಲಿ ಒಂದು ಹಳೆ ಶಾಲೆ ಇದೆ. ಆ ಶಾಲೆ ದುರಸ್ತಿ ಕಾಮಗಾರಿ ಒಂದು MLA ಫಂಡಲ್ಲಿ ಆಲ್ರೆಡಿ ಇಟ್ಟಿದ್ದಾರೆ. ಅವ್ರು ಒಂದ್ಸಲ ಮಾಡಿದ್ರು ಕೂಡ ನಮಗೂ ಸರಿ ಕಾಣಲ್ಲ. ಮತ್ತು ನಾವು SDMCದವರೆಲ್ಲ, ನಾನೊಬ್ಬ SDMC ಅಧ್ಯಕ್ಷ, ನಾನು ಈಗ ಮುಂದುಗಡೆ ನಿಂತು ಆ ಕೆಲಸವನ್ನು ಸಂಪೂರ್ಣವಾಗಿ ಕರೆಕ್ಟಾಗಿ ಮಾಡಿಸಿದ್ದೀನಿ. ಈಗಲಾದರೂ ಅದನ್ನು ಹ್ಯಾಂಡ್ ಓವರ್ ತೊಗೊಳಕ್ಕೂ ಯಾವ ಅಧಿಕಾರಿಗಳು ಅದನ್ನು ಇದು ಮಾಡ್ತಾ ಇಲ್ಲ, ಗಮನಕ್ಕೆ ತೊಗೊಳ್ತಾ ಇಲ್ಲ. ನಾ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಇನ್ನೂ ಆದರೂ ಅವ್ರ ಗಮನಕ್ಕೆ ತಂದರೂ ಕೂಡ ಅವ್ರು ಇನ್ನೂ ಅದನ್ನು ನಮ್ಗೆ ಹ್ಯಾಂಡ್ ಓವರ್ ತೊಗೊಳಕ್ಕೆ ಒಬ್ಬರು ಮುಂದೆ ಬರ್ತಾ ಇಲ್ಲ.
ನೀವು ಅವ್ರ ಗಮನಕ್ಕೆ ತಂದಿರಿ. ಹ್ಞೂ ಹ್ಞೂ.
ಅದಕ್ಕೆ ಅವ್ರಿಗೆ ಸ್ವಲ್ಪ ತಮ್ಮ ಕಡೆಯಿಂದ ಹೇಳಿಸಿ ಅದು ನಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ.